Dasara ಅಂದ್ರೆ ಗೊಂಬೆಯ ಹಬ್ಬ. ಪರಂಪರೆ, ಸಂಸ್ಕೃತಿ ಮತ್ತು ಭಕ್ತಿ ಒಂದೇ ಜಾಗದಲ್ಲಿ ಸೇರೋ ಹಬ್ಬ. ಈ ಪರಂಪರೆಯನ್ನ ಉಳಿಸಿ ಮನೆಗೆ ಹಬ್ಬದ ರಂಗು ತುಂಬೋಕೆ ನಿಮ್ಮ ವಿಶ್ವಾಸಾರ್ಹ ವಿಳಾಸ ಶ್ರೀ ಮಂಜುನಾಥ ಎಂಟರ್ಪ್ರೈಸಸ್, ಗಾಂಧಿ ಬಜಾರ್, ಬಸವನಗುಡಿ, Bengaluru. ಸುಟ್ಟ ಮಣ್ಣಿನಿಂದ ತಯಾರಾದ ಮಣ್ಣಿನ ಗೊಂಬೆಗಳು ಉತ್ತಮ ಗುಣಮಟ್ಟದ ಹಸ್ತಶಿಲ್ಪಿಗಳ ಕಲೆ ಹೊಳೆಯುವಂತೆ. ಪೇಪರ್ ಮೆಶ್ ಗೊಂಬೆಗಳು ಹಗುರ, ಸುಲಭ ಆಗಿ ಬ್ರೇಕ್ ಆಗಲ್ಲ. ರಾಮಾಯಣದ ಪಾತ್ರಗಳು, ಮಹಾಭಾರತದ ವೀರರು, ಕೃಷ್ಣನ ಬಾಲಲೀಲೆ, ದೇವರು ದೇವಿಯರ ರೂಪಗಳು, ಎಲ್ಲ ಗೊಂಬೆಗಳು ಒಂದೇ ಸ್ಥಳದಲ್ಲಿ ಸಿಗತ್ತೆ. ದಸರೆಯ ಗೊಂಬೆ ಹಬ್ಬವನ್ನ ಅದ್ಧೂರಿಯಾಗಿ ಆಚರಿಸಲು ಬೇಕಾದ ಪ್ರತಿಯೊಂದು ಗೊಂಬೆಯೂ ಇಲ್ಲಿ ಲಭ್ಯ. ಇಲ್ಲಿನ ವಿಶೇಷತೆ ಏನಂದ್ರೆ ಸುಟ್ಟ ಮಣ್ಣಿನಿಂದ ಮಾಡಿದ ಗೊಂಬೆಗಳು ದೀರ್ಘಕಾಲ ಉಳಿಯುತ್ತೆ. ಉತ್ತಮ ಗುಣಮಟ್ಟ, ವೈವಿಧ್ಯಮಯ ಸಂಗ್ರಹ ಮತ್ತು ದಸರಾ ಹಬ್ಬಕ್ಕೆ ಪೂರಕವಾದ ಪ್ರತಿಯೊಂದು ಗೊಂಬೆ. ಹಾಗಾದ್ರೆ ತಡ ಬೇಡ, ದಸರಾ ಹಬ್ಬದ ಖುಷಿ ಹೆಚ್ಚಿಸಿಕೊಳ್ಳೋಕೆ ಇಂದೇ ಭೇಟಿ ನೀಡಿ. B.N.S Lodge ಮತ್ತು Party Hall Basement, Gandhi Bazaar, Basavanagudi, Bengaluru.
ಈ ನಮ್ಮ ಅಂಗಡಿಯಲ್ಲಿ ಮಣ್ಣಿನ ಗೊಂಬೆಗಳು ಮತ್ತೆ ಪೇಪರ್ ಮೆಷಿನ್ ಗೊಂಬೆಗಳನ್ನ ಮಾರಾಟ ಮಾಡ್ತಾ ಇದ್ದೀವಿ. ಮಣ್ಣಿನ ಗೊಂಬೆಗಳು ಇಲ್ಲಿ ಏನ್ ಹತ್ರದಲ್ಲಿರೋರು ತಗೊಳ್ತಾರೆ, ಪೇಪರ್ ಮೆಷಿನ್ ಹೊರ ರಾಜ್ಯದಲ್ಲಿ ಮತ್ತೆ ಹೊರದೇಶಗಳಲ್ಲಿರೋ ಗ್ರಾಹಕರು ತಗೊಳ್ತಾರೆ. ಯಾಕಂದ್ರೆ ಒಂದು ಭಾರ ಅನ್ನೋದು ಕಮ್ಮಿ ಇರುತ್ತೆ ಮತ್ತೆ ಹೊಡೆದೋಗೋ ಒಂದು ಸಂಭವ ಬಹಳ ಕಡಿಮೆ ಇರುತ್ತೆ ಅಂತ ಅಂದ್ಬಿಟ್ಟು ಸೊ ಆ ತರದೇ ಒಂದು ಮಾಡಿಸ್ತಾ ಇದೀವಿ. ಮತ್ತೆ ಈ ಗ್ರಾಹಕರ ಯಾವ ರೀತಿ ಹೇಳ್ತಾರೋ ರಾಮಾಯಣಕ್ಕೆ ಸಂಬಂಧಪಟ್ಟಂಗೆ ಮತ್ತೆ ಕೃಷ್ಣನ ಲೀಲೆಗಳಿಗೆ ಸಂಬಂಧಪಟ್ಟಂಗೆ, ಮಹಾಭಾರತದ ಕಥೆಗಳಿಗೆ ಸಂಬಂಧಪಟ್ಟಂಗೆ, ಮತ್ತೆ ಈಗ ನಮ್ಮ ಜೀವನದಲ್ಲಿ ಏನೇನು ನಡೆಯುತ್ತೋ ಅಂತ ಒಂದು ಘಟನೆಗಳನ್ನ ಕೂಡ ಕೆಲವು ಸಲ ಹೇಳ್ತಾರೆ. ವಿದೇಶದ ಇಂದನೂ ಬಂದು ನಮ್ಮ ಭಾರತದವ್ರು ಏನು ಹೋಗಿ ಅಲ್ಲಿ ವಿದೇಶಗಳಲ್ಲಿ ನೆಲೆಸಿದ್ದಾರೆ, ಅವರು ಕೂಡ ಪಾಪ ಇಲ್ಲಿ ಬಂದು ನಮ್ಮ ಹತ್ರ ಬಹಳ ಗೊಂಬೆಗಳನ್ನ ಕೊಂಡುಕೊಂಡು ವರ್ಷ ಪೂರ್ತಿ ನಮಗೆ ಒಂದು ವ್ಯಾಪಾರವನ್ನು ಕೊಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಇದನ್ನಲ್ಲಿ ನೀತಿ ಕಥೆಗಳನ್ನ ಕೂಡ ಹೇಳ್ಬೋದು ಅಂತ ನಾವು ಅವ್ರಿಗೆ ತಿಳಿಪಡಿಸ್ತಾ ಇದ್ವಿ. ಮಕ್ಕಳಿಗೆ ಇವತ್ತು ಏನು ನೀವು ಮೊಬೈಲ್ ಕೊಟ್ಟು ಒಂದು ಕಾಲ ಇದ್ ಮಾಡ್ತಿರೋ ಅದನ್ ಬಿಟ್ಟು ಈಗ 11 ದಿನ ಹಬ್ಬ, ಬೇರೆ ಹಬ್ಬಗಳಂತಂತಂದ್ರೆ ಒಂದು ದಿನ ಮಟ್ಟಿಗೆ ಮಾತ್ರ ಬರುತ್ತೆ. ಈ ಹಬ್ಬ ಅಂದ್ರೆ 11 ದಿನ ಆಚರಿಸ್ತೀವ್ರಿ. ಇಷ್ಟು ದಿನಗಳಲ್ಲಿ ಆ ಮಕ್ಕಳಿಗೆ ಬಹಳ ನಾವು ತಿಳಿಪಡಿಸ್ಬೋದು ಏನು ನಮ್ಮ ಪೌರಾಣಿಕ ಇದೆ ಮತ್ತೆ ಸ್ಥಳ ಪುರಾಣಗಳಿದೆ, ಅದನ್ನ ಬಗ್ಗೆ ತಿಳಿಸ್ಕೊಡ್ಬೋದು. ಪ್ರಾಕ್ಟಿಕಲ್ ಆಗಿ ನೀವು ತಿಳಿಸ್ಕೊಡ್ಬೋದು. ನೀವು ಅದನ್ನ ಈ ಹಬ್ಬನ ಆಚರಿಸಿ ಸಂತೋಷ ಪಡಿ. ಈ ದೇವರ ಒಂದು ಕೃಪೆ ನಿಮಗೆ ನೀವು ಪಾತ್ರರಾಗಿ. ಈ ಒಂದು ನಾಡ ಹಬ್ಬ ಮೈಸೂರಿಗೆ ಸಂಬಂಧಪಟ್ಟಿರೋದ್ರಿಂದ ಇದು ಒಂದು ಜಂಬೂ ಸವಾರಿ, ಅಲ್ಲಿ ಏನು ನಡೆಯುತ್ತೆ ಆ ಒಂದು ಸನ್ನಿವೇಶಗಳನ್ನ ನಾವು ಮಾಡಿಸಿದ್ದೀವಿ. ಈ ಜಂಬೂ ಸವಾರಿ ಆಗ್ಬೋದು, ಮತ್ತೆ ಮೈಸೂರಿನಲ್ಲಿ ನಡೆಯುವಂತ ದರ್ಬಾರ್ ಇರ್ಬೋದು, ಅದನ್ನ ಮಾಡಿಸಿದ್ದೀವಿ. ಮತ್ತೆ ನೋಡಿ, ಇವೆಲ್ಲ ಬಂದು ಕೃಷ್ಣನ ಲೀಲೆ ಸಂಬಂಧಪಟ್ಟಂಗೆ. ಇಲ್ಲಿ ಕೃಷ್ಣನ ಹುಟ್ಟಿದಾಗಿಂದ ಹಿಡಿದು ಮುಖ್ಯ ಮುಖ್ಯವಾಗಿರುವಂತದ್ದು ಗೋವರ್ಧನಗಿರಿಗೆ ಒಂದು ಸೆಟ್ ಆಗಿರ್ಬೋದು, ಅಥವಾ ತುಲಾಭಾರ ಸೆಟ್ ಇರ್ಬೋದು, ಅಥವಾ ಮತ್ತೆ ಕಾಳಿಂಗ ಮರ್ದನ ಇರ್ಬೋದು, ಪೂತನಿ ಸಂಹಾರ ಇರ್ಬೋದು, ಕಂಸ ಸಂಹಾರ ಇರ್ಬೋದು, ತೃಣಾವರ್ತನ ಸಂಹಾರ ಇರ್ಬೋದು. ಆ ತರದನ್ನೆಲ್ಲ ಗ್ರಾಹಕರೇ ನೀವು ಕೇಳಿರೋದನ್ನೇ ಮಾಡಿಸಿಟ್ಟಿದ್ದೀವಿ. ನೆಕ್ಸ್ಟ್ ಇಲ್ಲಿ ಬಂದು ಈಗ ಮೊದಲು ಬರೀ ರಾಮಾಯಣದ್ದು ಮತ್ತೆ ಎಲ್ಲ ಕೃಷ್ಣ ಲೀಲೆಗಳನ್ನ ಕೇಳ್ತಾ ಇದ್ರಿ. ಈಗ ಬಂದು ನೀವು ಮಹಾಭಾರತದ್ದು ಯಾಕೆ ಮಾಡಿಸ್ಬಾರ್ದು ಅಂತ, ಅದ್ರಲ್ಲೂ ಬಹಳ ನೀತಿ ಇದೆ, ಯಾವುದನ್ನ ಮಾಡಬಾರ್ದು ಅನ್ನೋದನ್ನ ಇರೋದ್ರಿಂದ ಮಹಾಭಾರತದ ಕಥೆಗಳನ್ನ ಮಾಡಿಸ್ತಾ ಇದ್ದೀವಿ. ಅದನ್ನು ಬಂದು ತಾವು ನೋಡಿ ಕೊಂಡ್ಕೊಳ್ಬೇಕು. ಕಾಲಾವಕಾಶ ಬಹಳ ಕಡಿಮೆ ಇರೋದ್ರಿಂದ ಸಂಕ್ಷಿಪ್ತವಾಗಿ ಹೇಳಿದ್ದೀನಿ. ಗ್ರಾಹಕರು ಎಲ್ಲರೂ ಬಂದು ಇದನ್ನ ನೋಡಿ ನೀವು ತಗೊಂಡೋಗಿ ನೀವು ಭಗವಂತನ ಕೃಪೆಗೆ ಪಾತ್ರರಾಗಬೇಕು, ಹಿಂದೂ ಧರ್ಮವನ್ನ ಬಹಳ ಸಂತೋಷದಿಂದ ಪಾಲಿಸ್ಬೇಕು ಅಂತ ತಮ್ಮಲ್ಲಿ ಕೋರ್ಕೊಳ್ತಾ ದಸರಾ ಹಬ್ಬದ ಶುಭಾಶಯಗಳೊಂದಿಗೆ ನಮಸ್ಕಾರ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.